ಒಡಿಶಾದ 4 ದಿನಗಳ ಪ್ರವಾಸದಲ್ಲಿರುವ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಇಂದು ಗಂಜಾಂ ಜಿಲ್ಲೆಯ ಭಂಜಾ ವಿಹಾರ್‌ನಲ್ಲಿ ಬರ್ಹಾಂಪುರ ವಿಶ್ವವಿದ್ಯಾಲಯದ 25ನೇ ಘಟಿಕೋತ್ಸವದಲ್ಲಿ ಭಾಗವಹಿಸಿ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿದರು. ಹೆಣ್ಣು ಮಕ್ಕಳು ಶಿಕ್ಷಿತರಾದರೆ ದೇಶದ ಅಭಿವೃದ್ಧಿ ಸಾಧ್ಯ ಎಂದ ರಾಷ್ಟ್ರಪತಿ, ಇಂದು ಎಲ್ಲಾ ಕ್ಷೇತ್ರಗಳಲ್ಲಿಯೂ ಹೆಣ್ಣು ಮಕ್ಕಳು ಸಾಧನೆ ಮಾಡುತ್ತಿರುವುದಕ್ಕೆ ಶ್ಲಾಘನೆ ವ್ಯಕ್ತಪಡಿಸಿದರು.
ଆମେ ଦିନେ ଜେଣ୍ଡାର ଇକ୍ୱାଲିଟି ପାଇଁ ଧାରଣା ଦେଉଥିଲେ, ପାଟି କରୁଥିଲେ, କିନ୍ତୁ ଆଜି ଆପେ ଆପେ ମହିଳାମାନେ ନିଜକୁ ଆଗକୁ ନେବା ପାଇଁ ସେମାନେ ପାଦ ବଢ଼େଇଛନ୍ତି।
ಇಂದು ವಿವಿಧ ಕ್ಷೇತ್ರಗಳಲ್ಲಿ ಭಾರತ ಮುನ್ನಡೆ ಸಾಧಿಸುತ್ತಿದೆ. 2047ರ ಹೊತ್ತಿಗೆ ವಿಕಸಿತ ಭಾರತವನ್ನಾಗಿಸುವ ಗುರಿಯನ್ನು ಕೇಂದ್ರ ಸರ್ಕಾರ ಹೊಂದಿದೆ ಎಂದ ರಾಷ್ಟ್ರಪತಿ ದ್ರೌಪದಿ ಮುರ್ಮು, ವಿಕಸಿತ ಭಾರತದ ಪರಿಕಲ್ಪನೆಯನ್ನು ಸಾಕಾರಗೊಳಿಸುವ ದೊಡ್ಡ ಜವಾಬ್ದಾರಿ ಯುವ ಸಮುದಾಯದ ಮೇಲಿದೆ.
ସଜ୍ଜନ ମଣ୍ଡଳୀ, ଛାତ୍ରଛାତ୍ରୀଗଣ, ଆମ ଦେଶ ବର୍ତ୍ତମାନ ମହିଳା ସଶକ୍ତିକରଣର ଏକ ଦୃଷ୍ଟାନ୍ତ ପାଲଟିଛି। ତାହାର ଝଲକ ଆପଣମାନେ ଚଳିତ ବର୍ଷ ଗଣରାଜ୍ୟ ଦିବସ ଅବସରରେ ନୂଆଦିଲ୍ଲୀରେ ଅନୁଷ୍ଠିତ ପ୍ୟାରେଡରେ ଦେଖିବାକୁ ପାଇଲୁ।
ಆದ್ದರಿಂದ ಯುವಕ ಯುವತಿಯರು ತಮ್ಮ ಜವಾಬ್ದಾರಿಯನ್ನು ಅರಿತು ದೇಶಕ್ಕೆ ಕೊಡುಗೆ ನೀಡಬೇಕಿದೆ ಎಂದರು.
ଆମ ଝିଅମାନଙ୍କର ପ୍ରଦର୍ଶନରେ କେବଳ ଆମ ଦେଶବାସୀ ନୁହନ୍ତି, ପୃଥିବୀର ଅନେକ ଦେଶର
ಬಳಿಕ ರಾಷ್ಟ್ರಪತಿ ಕಟಕ್‌ನಲ್ಲಿ ಒಡಿಶಾದ ಬ್ರಹ್ಮಕುಮಾರಿಯರ ಸುವರ್ಣ ಮಹೋತ್ಸವದಲ್ಲಿ ಪಾಲ್ಗೊಳ್ಳಲಿದ್ದಾರೆ.
ସମାନ ଅବସର ପାଇବେ।
ನಾಳೆ ರಾಷ್ಟ್ರಪತಿಯವರ ಪ್ರವಾಸದ ಕೊನೆಯ ದಿನವಾಗಿದ್ದು, ಸಂಬಲ್ಪುರ ಜಿಲ್ಲೆಯ ಸಂತ ಕಬಿ ಭೀಮಾ ಭೋಯಿಗೆ ಸಂಬಂಧಿಸಿದ ವಿವಿಧ ಸ್ಥಳಗಳಿಗೆ ಭೇಟಿ ನೀಡಲಿದ್ದಾರೆ.
ଆମ ଝିଅମାନେ ଯେ ଆମ ପୁଅମାନଙ୍କୁ ଅତିକ୍ରମ କରିବା ସାମର୍ଥ୍ୟ ବହନ କରିଛନ୍ତି, ଏଥିରେ ସନ୍ଦେହ।
ಸಂಬಲ್ಪುರದ ಮಿನಿ ಸ್ಟೇಡಿಯಂನಲ್ಲಿ ಅವರು ಮಹಿಮಾ ಕಲ್ಟ್ನ ಅನುಯಾಯಿಗಳನ್ನು ಭೇಟಿಯಾಗಲಿದ್ದಾರೆ.
ଦର୍ଶନ ସଙ୍ଗୀରେ ମଧ୍ୟ ଭାରତର ମହିଳାମାନଙ୍କର ଅଂଶଗ୍ରହଣ ଦୃଷ୍ଟାନ୍ତମୂଳକ ଆସି ରହିଆସିଛି। କିନ୍ତୁ ବର୍ତ୍ତମାନ ସାଇନ୍ସ ଆଣ୍ଡ ଟେକ୍ନୋଲୋଜି ଠାରୁ ଆରମ୍ଭ କରି ପୋଲିସ ଓ ସେନାବାହିନୀ ପର୍ଯ୍ୟନ୍ତ ବିଭିନ୍ନ କ୍ଷେତ୍ରରେ ଆମ ଝିଅମାନଙ୍କର ସାମର୍ଥ୍ୟ ଫୁଟି ବାହାରିଛି। ଆମ ଝିଅମାନେ ଫାଇଟର ପାଇଲଟ ମଧ୍ୟ ହୋଇପାରିଛନ୍ତି।